ಹಾಯ್ ಹಲೋ ನಮಸ್ತೆ ಗೆಳೆಯರೆ, ನಿಮ್ಮ Agri Tech Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಏನಪ್ಪಾ ಅಂತ ಮಾಹಿತಿ ಕೊಡೋಕೆ ಬಂದಿದ್ದೀನಿ ಅಂತ ಹೇಳಿದ್ರೆ, ನಿಮ್ಗೆ ಆಲ್ಮೋಸ್ಟ್ ಗೊತ್ತೇ ಇರುತ್ತಲ್ಲ, ಟೊಮೊಟೊ ಪ್ಲಾಂಟೇಶನ್ ಮಾಡುವಾಗ ಇಲ್ಲಿದವರೆ ಇಲ್ಲಿ ತನಕ ಒಂದು ವಿಡಿಯೋನ ನಾನು ಮಾಡಿರಲಿಲ್ಲ. ಸೊ ಅದಕ್ಕೆ ಇವತ್ತೊಂದು ಪ್ಲಾಂಟೇಶನ್ ನಡೀತಾ ಇತ್ತು. ಪ್ಲಾಂಟೇಶನ್ ವಿಚಾರಕ್ಕೆ ಬಂದಾಗ ಯಾವ್ದಪ್ಪ ನಡೀತಾ ಇದೆ ಅಂತ ಹೇಳಿದ್ರೆ, ಸಸಿಗಳನ್ನ ಇಲ್ಲಿ ಗಮನಿಸ್ಬೋದು. ಇದು ಬಂದು ಸಾಹೋ ತಳಿ ಪ್ಲಾಂಟೇಶನ್ ನಡೀತಾ ಇದೆ. ಸೊ ಯಾಕೆ ಸಾಹೋ ತಳಿ ಚೂಸ್ ಮಾಡ್ಕೊಂಡಿದ್ದಾರೆ, ಮತ್ತೆ ಯಾವ ರೀತಿ ಎಲ್ಲ ನಡೀತಾ ಇದ್ದಾರೆ, ಎಷ್ಟು ಅಡಿಗೆ ಸಾಲುಗಳಿಂದ ಸಾಲಿಗೆ ಅಂತರ ಕೊಟ್ಟಿದ್ದಾರೆ, ಇದೆಲ್ಲ ಒಟ್ಟಾರೆ ಮಾಹಿತಿ ರೈತರ ಹತ್ರ ತಗೋಣ. ಇನ್ನ ಉಣಿರೋ ಫ್ಲಾಟ್ ನೋಡಿದ್ರೆ ಈ ತರ ಇದೆ, ಇನ್ನ ಉಣ್ತಾ ಇರೋ ಫ್ಲಾಟ್ ನೋಡಿದ್ರೆ ಆ ಕಡೆಗಿದೆ. ಇದನ್ನೆಲ್ಲ ಒಟ್ಟಾರೆ ಮಾಹಿತಿ ರೈತರ ಜೊತೆ ಮಾತಾಡ್ಕೊಳ್ಳೋಣ. ಯಾಕಂತ ಹೇಳಿದ್ರೆ ನಾವು ಮಾತಾಡೋದು ಅಷ್ಟೊಂದು ಸೂಕ್ತವಾಗಿರೋದ್ರಿಂದ ನನ್ನ ಮಾಹಿತಿ ತಗೋಣ. ಬನ್ರಿ ಹೋಗೋಣ. ಈ ಸಸಿಗಳು ಬಂದಾಗ ನೀವು ಗಮನದಲ್ಲಿ ಇಟ್ಕೊಬೇಕಾಗಿರೋದು ಏನಪ್ಪಾ ಅಂತ ಹೇಳಿದ್ರೆ, ಜಾಸ್ತಿ ಆ ಹೆವಿಯಾಗಿ ಬೆಳವಣಿಗೆ ಆಗಿರೋ ಸಸಿನೂ ತಗೊಂಬಾರ್ದು, ಹಂಗಂತ ಹೇಳ್ಬಿಟ್ಟು ಬೇರ್ ಬಿಡದಿರೋ ಸಸಿನೂ ತಗೊಂಬಾರ್ದು. ಯಾಕಪ್ಪ ಅಂತ ಹೇಳಿದ್ರೆ, ಈ ಬಿಸಿಲಲ್ಲಿ ಬಂದು ಸಸಿ ಅಂಟೋದು ಒಂದು ತುಂಬಾ ಪ್ರಮುಖ ಪಾತ್ರ, ಅಂದ್ರೆ ಸಸಿ ಅಂಟ್ಸೋದು ತುಂಬಾ ಕಷ್ಟ ಇರ್ತದೆ. ಆದ ಕಾರಣ ದಯವಿಟ್ಟು ಒಂದ್ ಸ್ವಲ್ಪ ಚೆನ್ನಾಗಿರೋ ಸ್ಟಿಫ್ ಆಗಿರೋದನ್ನೇ ತಗೊಬೇಕು. ಆದಷ್ಟು ಸಸಿನ ಏನಪ್ಪಾ ಅಂತ ಹೇಳಿದ್ರೆ, ಈ ಪೇಪರ್ಗಳಿಗೆ ಟಚ್ ಆಗದಿರೋ ರೀತಿಯಲ್ಲಿ ಉಣ್ಕೋಬೇಕು. ಇಲ್ಲಿ ಯಾವ ರೀತಿ ಇದೆ ಸೆಂಟ್ರಲ್ಲಿ ಇದೇ ರೀತಿಯಲ್ಲೇ ಇರಬೇಕು. ಇನ್ನ ಸೈಡ್ಗಳಿಗೆ ಏನಾದ್ರು ಉಣ್ದಾಗ ಏನಾಗುತ್ತೆ, ಮಧ್ಯಾಹ್ನದ ಬಿಸಿಗೆ ಎಲ್ಲ ನಿಮ್ಗೆ ಆಲ್ಮೋಸ್ಟ್ ಸಸಿ ಏನಾದ್ರು ಪೇಪರ್ ಟಚ್ ಆದ್ರೆ ಆ ಸಸಿ ಅಲ್ಲೇ ಸುತ್ತೋಗಂತ ಚಾನ್ಸಸ್ ಜಾಸ್ತಿ ಇರ್ತದೆ. ಇದರಿಂದ ನಷ್ಟ ಸ್ವಲ್ಪ ಬರ್ತದೆ. ಮತ್ತೆ ಸಸಿಗಳು ಒಂದೇ ಆ, ಲೆಕ್ಕಾಚಾರದಲ್ಲಿ ಇರೋದಿಲ್ಲ. ಆದ ಕಾರಣ ಸ್ವಲ್ಪ ಸಸಿಗಳನ್ನ ನಾಟಿ ಮಾಡುವಾಗ ಆದಷ್ಟು ಪೇಪರ್ ಅಲ್ಲಿ ಸೆಂಟರ್ಗೆ ನಾಟಿ ಮಾಡ್ಕೊಬೇಕು ಈ ರೀತಿಯಲ್ಲಿ. ಮತ್ತೆ ಸ್ವಲ್ಪ ಚೆನ್ನಾಗಿರುವಂತ ಸಸಿನೇ ತಗೊಬೇಕು. ಜಾಸ್ತಿ ಎಳೆದು ತಗೊಬರ್ಬಾರ್ದು, ಜಾಸ್ತಿ ಬಲ್ತಿರೋದು ತಗೊಂಬರ್ಬಾರ್ದು. ಇನ್ನ ಬೇರೆಗಳೆಲ್ಲ ಬಂದು ಯಾವ ರೀತಿ ಇದೆಯಪ್ಪ ಸಸಿನಲ್ಲಿ ಅಂತ ಹೇಳಿದ್ರೆ, ಇಲ್ಲಿ ಗಮನಿಸ್ಬೋದು, ಈ ತರ ಇರ್ಬೇಕು ಬೇರು. ಅದನ್ನ ಬಿಟ್ಬಿಟ್ಟು ಬೇರೆಲ್ಲ ಬಂದು ಈ ಲಾಸ್ಟ್ ಅಲ್ಲಿ ಹೆವಿಯಾಗಿ ಬಂದ್ಬಿಟ್ಟು ಇದು ಬಂದು ಉದ್ದಕ್ಕೆ ತೆಂಗಿನ ಮರ ತರ ಬೆಳೆದ್ಬಿಟ್ಟಿದ್ರೆ ಅಂತ ಸಸಿಗಳನ್ನ ನಾಟಿ ಮಾಡಿದ್ರೇನು ಬೇಗನೂ ನಮ್ಗೆ ಏನಂತಾರೆ ಬೇಗ ಬೇರ್ ಬಿಡಲ್ಲ ನೆಲದಲ್ಲಿ, ಬೆಳವಣಿಗೆ ಒಂದು ಸ್ವಲ್ಪ ಕುಂಠಿತ ಆಗುತ್ತೆ. ಸೊ ಇದೆಲ್ಲ ಒಂದು ಒಟ್ಟಾರೆ ಇದನ್ನೆಲ್ಲ ಇದರಲ್ಲಿ ತಲೆಗೆ ಇಟ್ಕೊಂಡು ಟೊಮೊಟೊ ಬೆಳೆ ಅನ್ನೋದನ್ನ ಮಾಡ್ಬೇಕು. ಇನ್ನು ಉಳಿದಿದ್ದ ಮಾಹಿತಿ ಬಂದು ಈಗ ರೈತರ ಹತ್ರ ತಗೋಣ ಬನ್ನಿ. ನೋಡಿ, ಈಗ ಆದಷ್ಟು ಸಸಿ ನಾಟಿ ಮಾಡೋದು ಬಂದು ಆದಷ್ಟು ಸಂಜೆ ಹೊತ್ತು ಮಾಡೋದು ಉತ್ತಮವಾಗಿರ್ತದೆ ಸ್ನೇಹಿತರೆ. ಈಗ ಟೈಮ್ ನೋಡೋದಾದ್ರೆ ಈಗ ನೋಡಿ ಮೂರುವರೆ ಆಗಿದೆ. ಈಗ ಒಂದು ಮೂರು ಗಂಟೆಗೆ ನಾಟಿ ಮಾಡಕ್ ಸ್ಟಾರ್ಟ್ ಮಾಡಿದ್ದಾರೆ. ಈ ರೀತಿ ಮಾಡಿದಾಗ ಏನಪ್ಪಾ ಆಗುತ್ತೆ ಅಂತ ಹೇಳಿದ್ರೆ, ನೈಟ್ ಎಲ್ಲ ಬಂದು ಕೋಲ್ಡ್ ವಾತಾವರಣ ಇರ್ತದೆ, ಸಸಿಗಳು ಯಾವುದೇ ಕಾರಣಕ್ಕೂ ಪೇಪರ್ ಮೇಲೆ ಬೀಳೋದಿಲ್ಲ. ಆ ಈಗ ಬೆಳಿಗ್ಗೆ ಏನಾದ್ರು ನಾಟಿ ಮಾಡಿದ್ರೆ ಬಿಸಿಲಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ನೀವು ಒಂದ್ ಸಸಿ ನಾಟಿ ಮಾಡಿದ್ಮೇಲೆ ಒಂದ್ ಎರಡ್ ಅವರ್ ಬಿಸಿಲು ಕಾಯ್ತಂದ್ರೇನೆ ಸಾಕು, ಸಸಿಗಳೆಲ್ಲ ಬಂದು ಪೇಪರ್ ಮೇಲೆ ಬಿದ್ದೋಗ್ತದೆ. ಆ ಟೈಮಲ್ಲಿ ಬಂದು ನಿಮ್ಗೆ ಆಲ್ಮೋಸ್ಟ್ ಸಸಿ ಅನ್ನೋದು ಅಲ್ಲೇ ಒಂಥರ ಏನೋ ಸುಟ್ಟಂಗಾಗಿ ಹೋಗ್ಬಿಡ್ತದೆ. ಸೊ ಇದೊಂದು ನೆನಪಲ್ಲಿ ಇಟ್ಕೊಬೇಕು ನೀವು. ನೀವು ಬಂದು ಸಂಜೆ ಹೊತ್ತು ನಾಟಿ ಮಾಡಿದಾಗ ನೈಟ್ ಎಲ್ಲ ಬಂದು ಸ್ವಲ್ಪ ಸಸಿ ಸ್ಟಡಿಯಾಗಿ ನಿಂತ್ಕೊಳ್ಳೋದಕ್ಕೆ ಸಹಕಾರ ಆಗುತ್ತೆ. ಇದೊಂದು ನೆನಪಲ್ಲಿ ಇಟ್ಕೊಳ್ಳಿ. ಮತ್ತೆ ಸಸಿ ನಾಟಿ ಮಾಡಿದ ನೆಕ್ಸ್ಟ್ ಡೇ ಏನ್ ಮಾಡ್ಬೇಕು, ಡ್ರಿಪ್ಪಲ್ಲಿ ಕೊಡೋದಕ್ಕಿಂತ ನೀರು ಡ್ರಿಂಚಿಂಗ್ ಪಂಪ್ ಮುಖಾಂತರ ನೀರು ಕೊಟ್ಟಿದ್ದೆ ಆದ್ರೆ ಸೊ ಎಲ್ಲದಕ್ಕೂ ಸರಿಸಮವಾಗಿ ನೀರು ಅನ್ನೋದು ನಾವು ಕೊಡ್ಬೋದು. ಸೊ ಅದನ್ನ ಈ ರೀತಿ ಎಲ್ಲ ಮೇಂಟೈನ್ ಮಾಡ್ಕೊಬೇಕಾಗತ್ತೆ. ಈಗ ಇನ್ನಷ್ಟು ಮಾಹಿತಿ ಹೋಗೋಣ ಬನ್ನಿ ರೈತರ ಹತ್ರ. ಇಲ್ಲಿ ನೋಡಿ, ರೈತರು ಎಲ್ಲಾರ್ಗಿಂತ ಫಾಸ್ಟ್ ಆಗಿ ಗಾತಗಳು ಹಾಕೊಂಡು ಹೋಯ್ತಾವ್ರೆ. ಓ ಬನ್ನಿ. ನೋಡಿ, ಇವರು ನಮ್ಮ ಯಜಮಾನ್ರು ಇನ್ನ ಹೆಂಗ್ ಮ್ಯಾನ್ ತರ ಇದು ಗಾತಗಳು ಹಾಕಕ್ ಬಂದ್ಬಿಟ್ಟವ್ರೆ. ವಯಸ್ಸು ನೋಡಿ ಎಷ್ಟಾಗದ ನೋಡಿ. ಹಿಂಗ್ ದುಡಿದ್ರೆ, ಈಗ ಹಂಗ್ ದುಡ್ದಿರೋದಕ್ಕೇನೆ ಇನ್ನ ಸ್ಟಿಫ್ ಆಗಿ ಕೆಲಸ ಮಾಡ್ತಾ ಇರೋದು.
ಎಷ್ಟನ್ನು ಏಜ್ ನಿಮಗೆ ವಯಸ್ಸು?
ಓ ಕಲ್ಲಪ್ಪ, ನೀನು ಮೂವತ್ತೈದು.
ಹ್ಮ್ ಮೂವತ್ತೈದು, ಅದು ಮೂವತ್ತೈದು
ಮೂವತ್ತೈದು. ಮೂವತ್ತೈದು ವರ್ಷಕ್ಕೆ ಇವಾಗ ಶುಗರ್ ಬಿ ಪಿ ಎಲ್ಲ ಬಂದಿರ್ತದೆ. ಇವ್ರಿಗೆ ಏನಾದ್ರು ಹತ್ರ ಕೂಡ ಬಂದಿರಲ್ಲ. ಕೇಳಿ ನೋಡಿ,
ಬಂದಿಲ್ಲ. ಯಾವ ಕಾಲಕ್ಕೆ ಬರ್ಬೇಕು ಹಂಗೆ.
ತೋಟಗಳ ಕೆಲಸ ಮಾಡೋದು.
ಸರಿ ಸ್ವಾಮಿ, ಬೇಜಾರು ಮಾಡ್ಕೊಂಬೇಡ. ಈಗ ಬನ್ನಿ, ರೈತರ ಹತ್ರ ಮಾತಾಡೋಣ ಒಂದ್ ಸ್ವಲ್ಪ ಡಿಸ್ಕಷನ್. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರಪ್ಪ.
ಅಣ್ಣ ನಿಮ್ಮ ಹೆಸರು ಮತ್ತೆ ನಿಮ್ಮೂರು?
ಹನುಮನಾಯಕನಹಳ್ಳಿ, ಮಾಲೂರು ತಾಲೂಕು, ಕೋಲಾರ ಡಿಸ್ಟಿಕ್ಕು.
ಹನ್ನಾಯ್ಕನಹಳ್ಳಿ. ಹಾ ಓಕೆ, ಬೀರಪ್ಪ ಅವರು.
ಬೀರಪ್ಪ ಅಂತ, ಬೀರಪ್ಪ ಅವರು.
ಅಣ್ಣ ನೀವು ಸುಮಾರು ವರ್ಷಗಳಿಂದ ಕೃಷಿ ಮಾಡ್ತಾ ಇದ್ದೀರಾ, ನಾವು ನೋಡಿದ್ದೀರಿ. ಹೆಂಗಣ್ಣ ಈಗ ಟೊಮೊಟೊ ಬಂದು ಸ್ವಲ್ಪ ಆಲ್ಮೋಸ್ಟ್ ಮುಂದಿನ ಬ್ಯಾಚ್ಗಳೆಲ್ಲ ಮಾಡಾಕ್ಯಾರ, ನೀವು ಈಗ ಹಿಂದಿನ ಬ್ಯಾಚ್ ಮಾಡ್ತಾ ಇದ್ದೀರಾ, ಹೆಂಗಣ್ಣ ಇದು, ಏನು ಇದ್ರ ಐಡಿಯಾ ಅಂತ?
ಏನೋ ಹಿಂದಾಗ ಮಾಡ್ತಾ ಇದ್ದೀರಿ ಸರ್ ನಾವು. ಏನೋ ಇದೆ ಸರ್, ಮಾಡ್ತಾನೆ ಇದ್ದೀರಿ.
ಹ್ಮ್ ಹಾ ಏನ ಇದು ರೇಟ್ ಬರುತ್ತೋ ಇಲ್ಲ ಅಂತ ನೀವೇ ಡೌಟ್ ಮಾಡ್ತೀರಾ, ಮತ್ತೆ ಬೆಳೆ ಮಾಡೋದನ್ನ ಮಾತ್ರ ಮಾಡ್ತಾನೆ ಇದ್ದೀರಾ, ಹೆಂಗೆ ಇದ್ ಲೆಕ್ಕಾಚಾರ?
ರೇಟ್ ಬರ್ತದೋ ಇಲ್ಲ ಗ್ಯಾರಂಟಿ ಇಲ್ಲ, ಮಾಡೋದು ಮಾಡಬೇಕಲ್ಲ, ನಾವು ಮಾಡೇಬೇಕು. ಅದೇ ನಮ್ಗೆ ಜೀವನ, ಅದೇ ನಮ್ಮ ಅದೇ ನಮ್ಮ ಜೀವನ.
ವರ್ಷಕ್ಕೊಂದು ಬ್ಯಾಚ್ ಟೊಮೊಟೊ ಮಾಡ್ಲಿಲ್ಲ ಅಂದ್ರೆ ಹೆಂಗೆ ನಿಮ್ಗೆ ನೆಮ್ಮದಿ ಇಲ್ಲ?
ನೆಮ್ಮದಿ ಇಲ್ಲ ನಮ್ಗೆ, ನೆಮ್ಮದಿ ಇಲ್ಲ.
ಈಗ ಕಷ್ಟನ ಸುಖನ ಮಾಡ್ಬೇಕು ಅಣ್ಣ.
ನಷ್ಟನ ಕಷ್ಟನೋ ಕಷ್ಟನ ಸುಖನ ಮಾಡೇಬೇಕು.
ಈಗ ಒಟ್ಟಾರೆ ಈಗ ಎಷ್ಟು ಲ್ಯಾಂಡ್ಗೆ ನೀವು ಟೊಮೊಟೊ ನಾಟಿ ಮಾಡ್ತಾ ಇದ್ದೀರಾ?
ಎರಡು ಎಕರೆಗೆ.
ಎರಡು ಎಕರೆಗೆ.
ಹಾಂ,
ಅಣ್ಣ ಮೊದಲನೇದಾಗಿ ಇನ್ನು ಎರಡು ಎಕರೆಗೆ ನಾಟಿ ಮಾಡ್ತಾ ಇದ್ದೀರಾ, ತಳಿ ಮುಖ್ಯ ಪಾತ್ರ ವಹಿಸುತ್ತೆ ಅಣ್ಣ.
ಹ್ಞೂ
ತಳಿ ಯಾವ ತಗೊಂಡಿದ್ದೀರಾ?
ನಾವು ಸಾಹು ತಗೊಂಡಿದ್ದೀನಿ, ಸಾಹು ತಗೊಂಡು
ಸಾಹೋ ತಳಿ. ಯಾಕಣ್ಣ ಇನ್ನ ಬೇರೆ ಬಾಹು ಎಲ್ಲ ಜಾಸ್ತಿ ಹೇಳ್ತಾರಲ್ಲ, ಯಾಕಣ್ಣ?
ಏನೋ ಮಳೆಗೆ ಮೆದುವು ಬರ್ತದೆ ಅಂತ ಹೇಳ್ತಾರೆ, ಅದಕ್ಕೆ ಸಾಹುನೇ ಉಣ್ತಾ ಇದ್ದೀರಿ.
ಮಳೆಗೆ ಮೆತ್ತಗೆ ಬರ್ತದೆ ಸಾಹೋನೆ. ಇವಾಗ ಮಳೆಗೆ ಸ್ವಲ್ಪ ಬಿಸಿಗೆ ಎರಡಕ್ಕೂ ಮ್ಯಾನೇಜ್ ಆಗ್ತದಲ್ಲ.
ಮಳೆ ಉದ್ರೂ ಹೂವು ಉದ್ರಲ್ಲ, ಹೂವು ಉದ್ರಲ್ಲ, ಅದಕ್ಕೆ ಮಾಡ್ತಾಯಿದ್ದೀವಿ.
ಹಾ ಹ್ಮ್ ಸರಿ ಅಣ್ಣ. ಈಗ ಈ ಒಂದು ಇಷ್ಟು ಲ್ಯಾಂಡ್ಗೆ ಸಸಿಗಳು ಎಷ್ಟು ನೀವು ಕುಳಿಸ್ತಾ ಇದ್ದೀರ ಅಣ್ಣ?
ಹ್ಞೂ ನಾವು ಒಂದು ಹನ್ನೆರಡು ಸಾವಿರ ಉಣ್ತಾ ಇದ್ದೀರಿ.
ಹನ್ನೆರಡು ಸಾವಿರ ಎರಡು ಎಕರೆಗೆ.
ಹನ್ನೆರಡು ಸಾವಿರ ಎರಡು ಎಕರೆಗೆ
ಇವಾಗ ಎಕರೆಗೆ ಹಂಗಾದ್ರೆ ಆರು ಸಾವಿರ ಸಸಿ ಬೀಳ್ತಾ ಇದೆಯಾ?
ಸಾಕು, ಆರು ಸಾವಿರ ಸಾಕು.
ಅಷ್ಟ ಹತ್ರ ಉಳೋದು ಪರವಾಗಿಲ್ಲ ಅಣ್ಣ.
ಏನು ಪರವಾಗಿಲ್ಲ, ಉಣ್ತಾ ಇದ್ದೀರಿ.
ಹ್ಮ್ ಹ್ಮ್ ಒಂದೂವರೆ ಒಂದು ಕಾಲ್ಗಿದೆ.
ಎರಡು ಅಡಿಗೆ ಹಾಕಬೇಕು, ಒಂದೂವರೆ ಅಡಿಗೆ ಹಾಕಿದ್ದೀರಿ ನಾವು, ಒಂದು ಕಾಲ್ಕಿದೆ.
ಹಾ ಸರಿ ಅಣ್ಣ. ಈಗ ನೆಲ ತಯಾರಿಯ ಮುಖ್ಯ ಪಾತ್ರ ವಹಿಸುತ್ತಲ್ವಾ, ನೆಲ ತಯಾರಿ ಯಾವ ರೀತಿ ಮಾಡ್ಕೋತೀರಣ್ಣ ನೀವು?
ನಾವು ನಾಲ್ಕು ಲಾರಿ ಗೊಬ್ಬರ ಹಾಕಿದಿರಿ,
ನಾಲ್ಕು ಲಾರಿ ಕೊಟ್ಟಿಗೆ ಗೊಬ್ಬರ, ಆಮೇಲೆ ಅಣ್ಣ?
ಕೊಟ್ಟಿಗೆ ಗೊಬ್ಬರ, ಡಿ ಎ ಪಿ ಹಾಕಿದಿರಿ, ಪೊಟ್ಯಾಶ್ ಹಾಕಿದಿರಿ, ಬೇವಿನ ಹಿಂಡಿ ಹಾಕಿದಿರಿ, ಕಾನ್ಗಿಂಡಿ ಹಾಕಿದಿರಿ, ಗ್ರ್ಯಾನ್ಯೂಲ್ಸ್ ಹಾಕಿದಿರಿ, ಡಿ ಎನ್ ಪಿ ಹಾಕಿದಿರಿ, ಡಿ ಎನ್ ಪಿ ಹಾಕಿದಿರಿ, ಎಲ್ಲ ನೂರೈವತ್ತು ಕೆ ಜಿ ಹಾಕಿದಿರಿ.
ಹ್ಮ್ ಓಕೆ, ಬೇವಿನ ಹಿಂಡಿ, ಹೊಂಗೆ ಹಿಂಡಿ, ಹಾ ಗ್ರ್ಯಾನ್ಯೂಲ್ಸ್ ಯಾವ್ದಣ್ಣ? ಡಿ ಎನ್ ಪಿ ಹಾಕಿದ್ದೀರಾ? ಓಕೆ ಓಕೆ, ನೂರೈವತ್ತು ಕೆ ಜಿ,
ಹಿಂಡಿಗಳು ಎಂಟು ಮೂಟೆ ಹಾಕಿದಿರಿ ಎರಡು ಎಕರೆಗೆ.
ಎಂಟು ಮೂಟೆ. ಇದಕ್ಕಿನ್ನ ಹಿಂಡಿಗಳು ಜಾಸ್ತಿ ಹಾಕಿದ್ದೀರಾ, ಕೆಮಿಕಲ್ ಗೊಬ್ಬರಗಳಿಗಿಂತ ಹಿಂಡಿಗಳು ಜಾಸ್ತಿ ಹಾಕಿದ್ದೀರಾ ಅಣ್ಣ.
ಜಾಸ್ತಿ ಹಾಕಿದಿರಿ, ಹಿಂಡಿ ಜಾಸ್ತಿ ಹಾಕಿದಿರಿ.
ಇದಾದ್ಮೇಲೆ ಪೇಪರು ಎಷ್ಟಡಿ ಪೇಪರ್ ಹಾಕಿದ್ದೀರಾ?
ಹ್ಞೂ ನಾವು ನಾಲ್ಕು ಐದು ಅಡಿ ಹಾಕಿದಿರಿ, ಐದು ಅಡಿ
ಸಾಲಿಂದ ಸಾಲಿಗೆ ಎಷ್ಟು ಅಡಿ ಇದೆ ಅಣ್ಣ? ಸಾಲಿಂದ ಸಾಲಿಗೆ ಐದು ಅಡಿ ಇದೆ. ಪೇಪರು ಬಂದು ನಾಲ್ಕು ಅಡಿ ಪೇಪರು.
ಪೇಪರ್, ನಾಲ್ಕು ಅಡಿ ಪೇಪರು
ಅಣ್ಣ ಯಾವ ಪೇಪರು? ಮಲ್ಚಿಂಡಿಯ ಇದ್ದಂಗಿದೆ ಅಣ್ಣ.
ಮುಲ್ಚಿಂಡಿ.
ಏನಣ್ಣ ರೇಟ್ ಬಿತ್ತು ನಾಲ್ಕು ಅಡಿ ಇದು?
ಇದು ಎರಡು ಸಾವಿರದ ಮುನ್ನೂರು ರೂಪಾಯಿ ರೋಲು.
ಎರಡ್ ಸಾವಿರದ ಮುನ್ನೂರು. ಎಷ್ಟು ಮೀಟ್ರ್ ಬರುತ್ತಣ್ಣ?
ಎಷ್ಟು ಮೀಟ್ರ್ ಬರ್ತದಪ್ಪ ಗೊತ್ತಿಲ್ಲ, ಇದು ಎರಡು ಸಾವಿರದ ನಾನ್ನೂರು ಮೀಟ್ರ್, ನಾನ್ನೂರು ಮೀಟ್ರು.
ನಾನ್ನೂರು ಮೀಟ್ರ್, ನಾನ್ನೂರು ಮೀಟ್ರ್ ಬರುತ್ತೆ, ನಾನ್ನೂರು ಮೀಟ್ರ್.
ಓಲುಗಳು ಅದೇ ಅಲ್ಲ ನಾವು ಹಾಕೊಳ್ಳೋದು. ನಾನೂರು ಮೀಟ್ರು.
ನಾನ್ನೂರು ಮೀಟ್ರು.
ಸರಿ ಅಣ್ಣ, ಈಗ ಬಂದು ಈಗ ಅರ್ಧ ಒಂದ್ ಸ್ವಲ್ಪ ಏನಂದ್ರೆ ಬೇಸಿಗೆ ಎಲ್ಲ ಮುಗೀತಾ ಅಂದ್ರೆ ಮುಗೀತದ ಇನ್ನೊಂದ್ ಸ್ವಲ್ಪ ದಿನಕ್ಕೆ ಅನ್ಕೊಳ್ಳಿ.
ಗಾಳಿ ಗಾಳಿ
ಈಗ ಮಳೆ ಬೇರೆ ಸ್ಟಾರ್ಟ್ ಆಗುತ್ತಲ್ವಾ, ಈ ಮಳೆಗಾಲದಲ್ಲಿ ಯಾವ ಇದೆಲ್ಲ ಆಗಿದೆ ಅಣ್ಣ? ಆ ಕಡೆ ನಡೀರಿ. ಮಳೆಗಾಲದಲ್ಲಿ ಯಾವ ರೀತಿ ಅಣ್ಣ, ಈಗ ರೋಗಗಳು ಎಲ್ಲ ಸ್ವಲ್ಪ ಜಾಸ್ತಿ ಬರೋ ಚಾನ್ಸಸ್ ಇರ್ತದೆ. ಈಗ ಮಳೆ ವಾತಾವರಣ ಸ್ಟಾರ್ಟ್ ಆಗುತ್ತಲ್ವಾ, ಈ ಈ ಟೈಮಲ್ಲಿ ಹೆಂಗಣ್ಣ ಮೇಂಟೈನ್ ಮಾಡ್ತೀರಾ?
ಹೌದು. ಏನು ಮುದ್ದು ಹೊಡಿಬೇಕಪ್ಪ, ವಾರಕ್ಕೆ ಎರಡು ಕೋಟ್ ಮುದ್ದು ಹೊಡಿಬೇಕು, ಎರಡು ಕೋಟ್ ಹೊಡಿಬೇಕು.
ಮದ್ದುಗಳು ವಾರಕ್ಕೆ ಎರಡು ಕೋಟ್ ಮದ್ದು ಅಣ್ಣ. ಈಗ ಬೇಸಿಗೆದಲ್ಲಿ ಆ, ಈಗ ವೈರಸ್ ಸ್ವಲ್ಪ ಜಾಸ್ತಿ ಪ್ರಾಬ್ಲಮ್ ಅಂತ ಇದ್ರು. ಈಗ ಮಳೆಗಾಲದಲ್ಲಿ ಹೆಂಗಿರ್ತದೆ ಅಣ್ಣ?
ಮಳೆ ಬಂದರೆ ಯಾವುದು ಬರಲ್ಲ, ಮಳೆ ಬರ ಬಂದರೆ ವೈರಸ್ ಬರಲ್ಲ, ಜಾಂಡೀಸ್ ಬರ್ತದೆ, ಜಾಂಡೀಸ್ ಬರ್ತದೆ, ಜಾಂಡೀಸ್ ಜಾಸ್ತಿ.
ವೈರಸ್ ಇರ್ತದ? ಜಾಂಡೀಸ್ ಬರ್ತದೆ. ವೈರಸ್ ಕಡಿಮೆ, ಜಾಂಡೀಸ್ ಜಾಸ್ತಿ. ಓಕೆ ಅಣ್ಣ, ಇವೆಲ್ಲ ಜಾಂಡೀಸ್ಗಳು ಇವೆಲ್ಲ ಹತೋಟಿಯಲ್ಲಿ ಇಟ್ಕೊಬೇಕಂದ್ರೆ ಏನಣ್ಣ ಮಾಡ್ಬೇಕು ನಾವು?
ಇದು ಬುಡಕ್ಕೆ ಬಿಡ್ಬೇಕಪ್ಪ ಗ್ರ್ಯಾನ್ಯೂಲ್ಸ್ ಅವೆಲ್ಲ.
ಹೌದಾ?
ಹಾಂ ಬಿಡಬೇಕು, ಕಂಟ್ರೋಲ್ ಆಗ್ತದೆ.
ಜಾಂಡೀಸು ಇದೆಲ್ಲ ಕಂಟ್ರೋಲ್ ಇಟ್ಕೊಂಡು. ಕೆಲವೊಬ್ರು ಹೇಳ್ತಾರೆ ಜಾಸ್ತಿ ಕೆಮಿಕಲ್ ಗೊಬ್ಬರ ಯೂಸ್ ಮಾಡಿದ್ರೆ ಬರ್ತದೆ ಜಾಂಡೀಸು ಅಂತಾರೆ, ನಿಜನಾ ಅಣ್ಣ?
ಹಾಂ ನಿಜನೇ.
ಹಾ ಅಣ್ಣ.
ಟೊಮೊಟೊ ಮೊದ್ಲಕ್ಕ ಮಾಡೋದಕ್ಕ ಇವಾಗ ಮಾಡೋದಕ್ಕ ಏನ್ ವ್ಯತ್ಯಾಸ? ಸಲೀಸಾಗತ್ತ
ಶಾನ ಕಷ್ಟ ಇದೆಪ್ಪ ಟೊಮಾಟೊ ಬೆಳೆಯೋಕೆ ಇವಾಗ.
ಹಾ ಹಾ
ಮೊದಲಾದ್ರೆ ಏನಿಲ್ಲ, ಒಳ್ಳೆ ಇಳುವರಿ ಬರೋದು, ಇವಾಗ ಇಳುವರಿ ಬರಲ್ಲ.
ಹ್ಮ್
ಚೆನ್ನಾಗಿ ಕಷ್ಟ ಐತೆ ಈಗ, ಲೇಬರ್ಸ್ ಪ್ರಾಬ್ಲಮ್ಮು,
ಲೇಬರ್ಸ್ ಪ್ರಾಬ್ಲಮ್ಮು, ಕಳೆ ಪ್ರಾಬ್ಲಮ್ಮು, ಹಾ ಹಾ
ಕಳೆ ಪ್ರಾಬ್ಲಮ್ಮು, ವೈರಸ್ ಪ್ರಾಬ್ಲಮ್ಮು, ಎಲ್ಲ ಪ್ರಾಬ್ಲಮ್ಮೇ ರೈತನಿಗೆಲ್ಲನೂ.
ಎಲ್ಲ ಪ್ರಾಬ್ಲಮ್ಮೇ.
ಹ್ಞೂ ಸಾಲ ಮಾಡಬೇಕು ಫಸ್ಟು.
ಫಸ್ಟ್ ಸಾಲ ಸಾಲ ಮಾಡಿ ನಂತರ ಆಮೇಲೆ
ಟೊಮೊಟೊ
ಟೊಮಾಟೊ ಬೆಳಿಬೇಕಾದ್ರೆ ಸಾಲ ಮಾಡಬೇಕು.
ಬೆಳೆ. ಹಾ ಅಲ್ಲಣ್ಣ, ಏನ್ ಧೈರ್ಯ ಅಣ್ಣ ಇದೆಲ್ಲ? ಬೆಳೆ ಮಾಡ ಬೆಳೆ ಮಾಡ್ಬೇಕಂತ ಡಿಸೈಡ್ ಆಗ್ಬಿಟ್ರೆ ಸಾಲನೋ ಸೋಲನೋ ಯಾಕೆ ಅಷ್ಟು ಧೈರ್ಯ, ಮೊಂಡ್ ಧೈರ್ಯ ಮಾಡ್ತೀರಾ ಅಂತ?
ಸಾಲ ಮಾಡಿದ್ರು ಬೆಳೆಯಕ್ಬೇಕು ನಾವು. ಏನೋ ಬದುಕ್ಬೇಕಂತ ಮಾಡ್ಬೇಕಪ್ಪ, ಬದುಕ್ಬೇಕಂತ ಎಲ್ಲ ಮಾಡೋದು.
ಹಾ ಯಾಕೆ ಟೊಮೊಟೊ ಬೇಡ ಬೇಡ ಅಂತಾರಲ್ಲ ಸುಮಾರು ಜನ.
ಟೊಮಾಟೊ ಇದೆ, ಆಲೂಗಡ್ಡೆ ಇದೆ, ಎಲ್ಲ ಹೂಕೋಸು ಇದೆ, ಎಲ್ಲ ಇದೆಯಲ್ಲ, ಎಲ್ಲ ಇರ್ಬೇಕು, ಎಲ್ಲ ಬೆಳೆ ಇರ್ಬೇಕು.
ಹ್ಮ್ ಎಲ್ಲ ನೀವು ಇವಾಗ ಒ- ಒಟ್ಟಾರೆ ನಿಮ್ ಲ್ಯಾಂಡ್ ಅಲ್ಲಿ ನೀವು ಎಷ್ಟ್ ತರ ಬೆಳೆ ಇಟ್ಕೊಂಡಿದ್ದೀರಾ?
ಬೀನ್ಸ್ ಇದೆ, ಆಲ್ರೆಡಿ ಶಾಮಂತಿಗೆ ಇದೆ, ಹೂಕು ಹೂಕೋಸು ಇದೆ,
ಸೇವಂತಿಗೆ ಇದೆ, ಹೂಕೋಸು ಇದೆ, ಬ್ರಕೋಲಿ, ನೀವು ಅಲ್ಲೇ ಗಮನಿಸ್ಬೋದು ಸ್ನೇಹಿತರೆ, ಟೊಮೊಟೊ, ಆಲೂಗಡ್ಡೆ.
ಹಾಂ ಪ್ರಕೋಲಿ ಇದೆ, ಟೊಮಾಟೊ ಇದೆ, ಆಲೂಗಡ್ಡೆ ಖಾಲಿ ಖಾಲಿ ಆಯಿತು, ಆಲೂಗಡ್ಡೆ ಖಾಲಿ ಆಯಿತು.
ಸ್ನೇಹಿತರೆ ನೋಡಿ, ಈಗ ನಾನು ಹೇಳ್ತಾ ಇರ್ತೀನಲ್ಲ ನಿಮ್ಗೆ ಯಾವಾಗ್ಲೂ ಅಷ್ಟೇ, ಒಂದೇ ಬೆಳೆ ಮೇಲೆ ಹೋಗ್ಬಿಡಿ ಅಂತ, ಇದೇ ಕಾರಣಕ್ಕೇನೆ.
ಇದೇ ಕರೆಂಟ್.
ನೋಡಿ, ಈ ರೈತರು ಅಷ್ಟೇ ಪ್ರತಿಯೊಂದು ಅವ್ರಿಗಿರೋಂಥ ಲ್ಯಾಂಡ್ ಅಲ್ಲಿ ಡಿವೈಡ್ ಮಾಡ್ಕೊಂಡು ಎಲ್ಲ ಒಂದು ನಾಲ್ಕೈದು ವಿಧವಾದ ತರಕಾರಿ ಬೆಳೆಗಳನ್ನ, ಆ ಹೂ ಬೆಳೆಗಳನ್ನ ಬೆಳೀತಾರೆ. ಈ ರೀತಿ ಮಾಡಿದಾಗ ಏನಾಗುತ್ತೆ, ಒಂದ್ ಬೆಳೆನಲ್ಲಿ ಇಲ್ಲ ಅಂದ್ರೆ ಇನ್ನೊಂದ್ ಬೆಳೆನಲ್ಲಿ ಆ ಅಮೌಂಟ್ ಅನ್ನೋದು ನಮ್ಗೆ ಒಂದ್ ಸ್ವಲ್ಪ ಲಾಸ್ ಇಲ್ದಿರ ಅನ್ನೋದು ಬರ್ತಾ ಇರುತ್ತೆ ಸ್ನೇಹಿತರೆ. ಇದೆಲ್ಲ ಆದ್ಮೇಲೆ
ಸರ್, ಈಗ ಟೊಮೊಟೊ ಫಾರ್ಮಿಂಗ್ಗೆ ಇದುವರೆಗೆ ನಾರು ಉಣ್ತಾ ಇದ್ರಲ್ವಾ, ಈ ಗೊಬ್ಬರಕ್ಕೆ ಇದಕ್ಕೆ ತಿಪ್ಪೆ ಗೊಬ್ಬರ ಹಿಂಡಿಗಳಿಗೆ ಇದಕ್ಕೆಲ್ಲ ಅಂದಾಜು ಎಷ್ಟು ಖರ್ಚು ಮಾಡಿದಾನೆ?
ಹ್ಞೂ
ಯಾಕಂದ್ರೆ ಇವಾಗ ಬರೀ ಮಣ್ಣು ಪ್ರಿಪ್ರೇಷನ್ಗೆ ಗಿಡಕ್ಕೆ ಇಷ್ಟು ಮಾತ್ರಕ್ಕೆ ಅಂದಾಜು ಇನ್ನ ಎಷ್ಟು ಎಕ್ಸ್ಪೆಕ್ಟ್ ಖರ್ಚು ಬರುತ್ತೆ ಬೆಳೆ ಹಣ್ಣು ಬರೋಷ್ಟೊತ್ತಿಗೆ?
ಒಂದು ಲಕ್ಷ ಆಗಿದೆಯಪ್ಪ ಇವಾಗ, ಇವಾಗ ಒಂದು ಲಕ್ಷ ಆಗಿದೆ ಗಿಡಕ್ಕೆ, ಒಂದು ಲಕ್ಷ ಆಗಿದೆ ಇವಾಗ. ಇನ್ನೂ ಒಂದೂವರೆ ಲಕ್ಷ ಮೇಲೆ ಆಗುತ್ತೆ, ಒಂದು ಎರಡೂವರೆ ಲಕ್ಷ ಆಗುತ್ತೆ ಹಣ್ಣು ಬರೋದಕ್ಕೆ.
ಮಾರ್ಕೆಟ್ ಭವಿಷ್ಯ ಹೇಳಕ್ಕಾಗಲ್ಲ, ಖರ್ಚು ಮಾಡೋದು ಮಾತ್ರ ಇಷ್ಟಿದೆ.
ಹೇಳೋಕ್ಕಾಗಲ್ಲ ಇಷ್ಟು.
ಓಕೆ, ಒಟ್ಟಾರೆ ಇಷ್ಟೆಲ್ಲ ಮಾಹಿತಿ ನಮ್ ಜೊತೆ ಹಂಚ್ಕೊಂಡಿದ್ದಕ್ಕೆ ಧನ್ಯವಾದಗಳು ಅಣ್ಣ. ನೀಟಾಗಿ ಬೆಳೆನ ಮಾಡಿ ಅಣ್ಣ. ಓಕೆ ಅಣ್ಣ.
ಇಲ್ಲ ಹಾಕಿಲ್ಲ. ಎಲ್ಲೇ ಹೀರೋಯಿನ್
ಏನ್ ಮದ್ವೆ?
ಓನ್ ಇವಾಗ
ನಾವು ತಿಕ್ಲಾಗಿದ್ದಂಗಿದ್ದೀವಿ, ಹೋಗ್ ಮಗ್ನೆ.
ಏನಿಲ್ಲ, ನಾನು ನಿನ್ನ ನಿನ್ ಕೈ ತೋರಿಸ್ತಾ ನಾಟಿ ಮಾಡ್ತೀಯ ಅಂತ.
ನೋಡು, ಇದು ಇದಿಲ್ಲ ಮರಿ, ಇಲ್ಲಿ ನೀರಿಲ್ಲ.
ಹ್ಮ್ ಸ್ವಲ್ಪ ಹಂಗ ಇದ್ ಮಾಡ್ಬಿಡು, ಮಳೆ ಬಿದ್ರೆ ಅದು ರೆಡಿ ಆಗ್ತದ.
ಮಾಡಿ ಬಿಟ್ಟಿದ್ದೀನಿ, ಮಾಡಿ ಮಾಡಿ ಬಿಟ್ಟಿದ್ದೀನಿ ಮತ್ತೆ.